ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಸ್ಥಳಿಯ ಮಾಧ್ಯಮಗಳ ಹೊಡೆತಕ್ಕೆ ಕುಮಾರಿ ಶಿವಪ್ರಿಯ ಕಡೆ ಚೂರ್ ಚೂರ್ ಚೂರ್. ಬೆಳಗಾವಿ ಜಿಲ್ಲಾಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕುಮಾರಿ ಶಿವಪ್ರಿಯ ಕಡೆಚೂರ್ ಇವರನ್ನ ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಮಾಡಿದೆ. ನಮ್ಮ ವಾಹಿನಿಯ ವರದಿಗಾರರಾದ ಸಂದೀಪ್ ರೆಡ್ಡಿ ಅವರು ಶಿವಪ್ರಿಯ ಕಡೆಚೂರ್ ಇವರ ಬಗ್ಗೆ ಸುಮಾರು ದಿನಗಳಿಂದ ಮಾಹಿತಿಗಳನ್ನ ಕಲೆ ಹಾಕುತ್ತಾ ಬಂದಿದ್ರು. ಸುಮಾರು ಕಡೆ ಇವರು ತೋರಿದ ನಿರ್ಲಕ್ಷ್ಯದಿಂದ ಇಂದು ಸರ್ಕಾರ ಇವರನ್ನ ವರ್ಗಾವಣೆ ಮಾಡಿದೆ. ಇದು ಸದ್ಯಕ್ಕೆ ಮಾಧ್ಯಮಕ್ಕೆ ಸಿಕ್ಕ ಜಯವಾಗಿದೆ. ಇನ್ನು ಈ ಒಂದು ಇಲಾಖೆಯ ಅನೇಕ ಹಗರಣಗಳನ್ನ ಸುವರ್ಣ ಜನನಿ ವಾಹಿನಿ ನಿಮ್ಮ ಮುಂದೆ ತರಲಿದೆ. ಹಾಗೂ ಇವರ ಕಾರ್ಯಕ್ಕೆ ವಾಹಿನಿಯ ಸಂಪಾದಕರಾದಂತಹ ಡಾಕ್ಟರ್ ಪ್ರವೀಣ್ ಪಾಟೀಲ್ ಅವರು ಸಂದೀಪ ರೆಡ್ಡಿ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.